ಹಾವಿನ ದ್ವೇಷ ಹನ್ನೆರಡು ವರುಷ.
ಬಂಧುಗಳೇ, ಡಾಕ್ಟರ್ ವಿಷ್ಣುವರ್ಧನ್ ಕನ್ನಡ ಚಿತ್ರರಂಗ ಕಂಡ ಅದ್ಭುತ ನಟ. ದಶಕಗಳ ಹಿಂದೆ ಟಿವಿ ಪರದೆಯ ಮೇಲೆ ಮೋಡಿ ಮಾಡಿದ ಮೇರು ನಟ. ಕೇವಲ ಸಿನಿಮಾಗಳಲ್ಲಿ ಅಲ್ಲದೆ ಮನಸ್ಸಿನಿಂದಲೂ ಯಾವುದೇ ಅಹಂ ಇಲ್ಲದ ವ್ಯಕ್ತಿ ಡಾಕ್ಟರ್ ವಿಷ್ಣುವರ್ಧನ್. ವಿಷ್ಣು ಅಂದ್ರೇನೆ ಅಭಿಮಾನಿಗಳು ಇಂದಿಗೂ ಕೂಡ ಪೂಜಿಸೋ ದೇವ್ರು. ವೀಕ್ಷಕರೇ, ಒಮ್ಮೆ ವಿಷ್ಣು ಅವರ ಬಗ್ಗೆ ನಾವು ಮಾತನಾಡೋದಾದ್ರೆ ಅವರ ಜೀವನದ ಬಗ್ಗೆ ಮೊದಲು ಹೇಳಿಕೊಂಡು ಅನಂತರ ಪ್ರೆಸೆಂಟ್ ಆಗಿ ನಡೀತಾ ಇರುವಂತಹ ಸನ್ನಿವೇಶ ವಿಚಾರಗಳನ್ನ ನೋಡ್ತಾ ಬರೋಣ.
ಪಂಚರಂಗಿ ಪಂಚರಂಗಿ ಭಾವನ ತಂಗಿ, ಮುಟ್ಟದೇನೆ ತೊಟ್ಟುಕೊಂಡ ಪ್ರೀತಿಯ ಅಂಗಿ.
ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅನೇಕ ನಟ ನಟಿಯರು ಮಿಂಚಿ ಮರೆಯಾಗಿದ್ದನ್ನ ನಾವು ಗಮನಿಸಿರ್ತೀವಿ. ಅಂತಹ ಸ್ಟಾರ್ಗಳಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಕೂಡ ಒಬ್ರು. ತನ್ನ ಚಿಕ್ಕ ವಯಸ್ಸಿನಲ್ಲಿಯೇ ತಾನೊಬ್ಬ ಸಿನಿಮಾ ನಟನಾಗಬೇಕು ಎಂಬ ಆಸೆ ಆಕಾಂಕ್ಷೆಗಳನ್ನ ಹೊಂದಿದ್ದ ಸಂಪತ್ ಕುಮಾರ್ ಪುಟ್ಟಣ್ಣ ಕಣಗಾಲ್ ಅವರ ಶಿಷ್ಯ. ನಾಗರಹಾವು ಎಂಬ ಮೊದಲ ಸಿನಿಮಾದಿಂದಲೇ ಪುಟ್ಟಣ್ಣ ಕಣಗಾಲ್ ಹಾಗೂ ವಿಷ್ಣುವರ್ಧನ್ ಅವರ ಬಾಂಧವ್ಯ ಬಹಳನೇ ಅದ್ಭುತವಾಗಿತ್ತು. ಇಬ್ರು ಕೂಡ ಆತ್ಮೀಯತೆಯಿಂದ ಇದ್ದವರು.
ಆಕ್ರೋಶದ ಉರಿ ನಾನು, ಆವೇಗದ ವಶ ನಾನು.
ಯಾವುದೇ ಕಾರಣಕ್ಕೂ ಡಾಕ್ಟರ್ ವಿಷ್ಣುವರ್ಧನ್ ಅವರು ಪುಟ್ಟಣ್ಣ ಕಣಗಾಲ್ ಅವರನ್ನ ಬಿಟ್ಕೊಡ್ತಾ ಇರಲಿಲ್ಲ. ಹಾಗೇನೆ ಸೆಟ್ನಲ್ಲೂ ಕೂಡ ಅಷ್ಟೇ ಅನ್ಯೋನ್ಯತೆಯಿಂದ ಇದ್ದವರು. ಇಬ್ಬರ ಸಂಗಮದಿಂದ ಚಿತ್ರರಂಗದಲ್ಲಿ ಬಹಳ ಸಿನಿಮಾಗಳು ಸೆಟ್ಟೇರಿದ್ವು, ಜನಮಾನಸದಲ್ಲಿ ನೆಲೆಗೊಂಡ್ವು. ಆಗಿನ ಟೈಮ್ನಲ್ಲಿ ವಿಷ್ಣುವರ್ಧನ್ ಅಂದ್ರೆ ಒಂದು ದೊಡ್ಡ ಮಟ್ಟದ ಕ್ರೇಜ್ ಇಡೀ ಕರ್ನಾಟಕಕ್ಕೆ ಹಬ್ಬಿ ಹೋಗಿತ್ತು. ಆದ್ರೆ ಇನ್ನೊಂದು ವಿಚಾರ ನೀವು ಗಮನಿಸಿರ್ಲೇಬೇಕು. ಏನಂದ್ರೆ ವಿಷ್ಣುವರ್ಧನ್ ಅವರಿಗೆ ಅದೆಷ್ಟು ಫ್ಯಾನ್ಸ್ ಇದ್ರೂ ಅಷ್ಟೇ ಹೇಟ್ ಮಾಡೋ ಜನ ಕೂಡ ಹುಟ್ಟಿಕೊಂಡಿತ್ತು. ಹೀಗಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಆದಂತಹ ಅವಮಾನ ಬಹಳನೇ ಹೆಚ್ಚು. ಜೊತೆಗೆ ಆಗ ಚಲನಚಿತ್ರ ಮಂಡಳಿಯಿಂದಲೂ ಕೂಡ ಇವರಿಗೆ ಅವಮಾನ ಕೂಡ ಆಗಿರುತ್ತೆ. ಅನೇಕ ಬಾರಿ ವಿಷ್ಣುವರ್ಧನ್ ಅವರು ಎಲ್ಲಿ ಹೋದ್ರೂ ಕೂಡ ಜನ ಕೆಟ್ಟದಾಗಿ ಮಾತನಾಡೋಕೆ ಶುರು ಮಾಡಿಕೊಂಡಿದ್ರು. ಮನೆಯಿಂದ ಆಚೆ ಹೊರಟ್ರೆ ಸಾಕು, ಬೇರೆಯೇ ವಾತಾವರಣ ಶುರುವಾಗಿತ್ತು. ಇವೆಲ್ಲವನ್ನ ಸಾಹಸ ಸಿಂಹ ತಾಳ್ಮೆಯಿಂದ ತಗೊಳ್ತಾ ಇದ್ರಂತೆ. ಆ ಟೈಮ್ನಲ್ಲಿ ಇದ್ದ ಸ್ಟಾರ್ ನಟರ ಜೊತೆ ವಿಷ್ಣು ಅವರಿಗೆ ಜಗಳ ಮಾಡಿಸೋ ಹುನ್ನಾರಗಳು ಕೂಡ ಅನೇಕ ಬಾರಿ ನಡೀತಾ ಇತ್ತಂತೆ. ಅಂತಹ ಘಟನೆಗಳನ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರು ನಾಜೂಕಿನಿಂದಲೇ ಅಲ್ಲಗಳಿತಾ ಇದ್ರು. ಕೊನೆಗೆ ತನ್ನ ನೆಲೆಯಾದ ವಾಸವಿರುವಂತಹ ಮನೆಯಿಂದಲೂ ಕೂಡ ಹೊರಗೆ ಹೋಗುವಂತಹ ಪ್ರಸಂಗ ಕೂಡ ಬಂದೊದಗುತ್ತೆ. ಈ ಒಂದು ನೋವಿನ ವಿಷಯವನ್ನ ವಿಷ್ಣು ಮನಸ್ಸಿನಲ್ಲಿಯೇ ಇಟ್ಕೊಂಡು ಭಾರವಾದ ನೋವಿನಿಂದ ಬೆಂಗಳೂರನ್ನ ಬಿಟ್ಟು ಮೈಸೂರಿನತ್ತ ಪಯಣ ಬೆಳೆಸ್ತಾರೆ. ಇನ್ನು ನಾಗರಹಾವು ಮೂಲಕ ಕನ್ನಡ ಚಿತ್ರರಂಗ ಪ್ರವೇಶಿಸಿದ ಸಂಪತ್ ಕುಮಾರ್ ಮುಂದೆ ವಿಷ್ಣುವರ್ಧನ್ ಅನ್ನುವಂತಹ ಒಂದು ಹೆಸರಿನಿಂದ ಕನ್ನಡ ಸಿನಿಪ್ರಿಯರ ಹೃದಯದಲ್ಲಿ ಸಾಮ್ರಾಜ್ಯದಲ್ಲಿ ಅವರು ಸಾಹಸ ಸಿಂಹನಾಗಿ ಶಾಶ್ವತವಾಗಿ ಉಳ್ಕೊಂಡ್ಬಿಡ್ತಾರೆ. ಇನ್ನು ಚಿತ್ರಗಳ ಮೂಲಕ ಕನ್ನಡ ಕಲಾದೇವಿಯ ಸೇವೆಗೈದ ವಿಷ್ಣು ಆಪ್ತರಕ್ಷಕ ಚಿತ್ರದ ಮೂಲಕ ಚಾಮುಂಡಿ ತಾಯಿಯಾಣೆ ನಾನೆಂದು ನಿಮ್ಮವನೇ ಎಂದು ಅಂತಿಮ ವಿದಾಯವನ್ನ ಹೇಳಿದ್ರು.
ಪ್ರೀತಿಸೋದು ಎಂದು ನಿಮ್ಮನ್ನೇ.
ಕನ್ನಡ ಚಿತ್ರರಂಗದ ಮೊದಲ ಹ್ಯಾಂಗ್ರಿ ಯಂಗ್ ಮ್ಯಾನ್ ವಿಷ್ಣುವರ್ಧನ್ ಅವರು ಭಗ್ನ ಪ್ರೇಮಿಯಾಗಿ, ರೋಷಭರಿತ ಕೈದಿಯಾಗಿ, ಖಡಕ್ ಪೊಲೀಸ್ ಅಧಿಕಾರಿಯಾಗಿ ಹೀಗೆ ಹಲವಾರು ಪಾತ್ರಗಳ ಮೂಲಕ ಇಂದಿಗೂ ಕೂಡ ಅಜರಾಮರರಾಗಿದ್ದಾರೆ. ಅವರ ಸಿನಿಮಾಗಳನ್ನ ಇಂದಿಗೂ ಕೂಡ ನೋಡ್ತಾ ಇರುವಂತಹ ಜನರ ಸಮೂಹ ಬಹಳಷ್ಟಿದೆ. ಜೊತೆಗೆ ಅವರು ಮಾಡಿರುವಂತಹ ಸಿನಿಮಾಗಳ ಹಾಡುಗಳು ಕೂಡ ಇಂದಿಗೂ ಕೂಡ ಹಾಟ್ ಫೇವ್ರೇಟ್ ಆಗಿವೆ. ಹಾಗೆಯೇ ಅವರ ಒಂದು ನಟನೆ ಸಾಕಷ್ಟು ಜನರಿಗೆ ಇನ್ಸ್ಪಿರೇಷನ್ ಕೂಡ ಆಗಿರುವಂತದ್ದು. ಇಷ್ಟೆಲ್ಲ ಸಿನಿಮಾಗಳನ್ನ ಮಾಡಿ ಅವಮಾನಗಳನ್ನ ಫೇಸ್ ಮಾಡಿ ಅಭಿಮಾನಿಗಳ ಮನದಲ್ಲಿ ಅಚ್ಚಳಿಯದೆ ಉಳಿದ ಡಾಕ್ಟರ್ ವಿಷ್ಣುವರ್ಧನ್ ಎರಡ್ ಸಾವಿರದ ಒಂಬತ್ತನೇ ಇಸವಿಯಲ್ಲಿ ಮರಣ ಅಪ್ತಾರೆ. ಈ ಒಂದು ಘಳಿಗೆ ಇಡೀ ಕರುನಾಡು ಒಂದು ಕ್ಷಣ ಸ್ತಬ್ಧವಾಗಿ ಬಿಟ್ಟಿತು. ಈ ಒಂದು ಕ್ಷಣವನ್ನ ಯಾರಿಗೂ ಕೂಡ ಅರಗಿಸಿಕೊಳ್ಳೋಕೆ ಸಾಧ್ಯವಾಗಿಲ್ಲ. ವಿಷ್ಣು ಇನ್ನಿಲ್ಲ ಅನ್ನೋ ಮಾತನ್ನ ಯಾರಿಗೂ ಅರಗಿಸಿಕೊಳ್ಳೋಕೆ ಸಾಧ್ಯನೇ ಆಗ್ಲಿಲ್ಲ. ಈ ಒಂದು ಟೈಮ್ನಲ್ಲಿ ವಿಷ್ಣುವರ್ಧನ್ ಕಮಿಟಿಗಳು ಅದೆಷ್ಟೋ ಇದ್ವು. ಎಲ್ಲ ಕೂಡ ವಿಷ್ಣು ಅವರಿಗೋಸ್ಕರ ಪ್ರೀತಿಯ ಅರ್ಪಣೆ ಮಾಡ್ತಿದ್ದಂತಹ ಜೀವಗಳಾಗಿದ್ವು. ಇಂತಹ ಈ ಸಂದರ್ಭದಲ್ಲಿ ಸಮಾಧಿ ಮಾಡೋ ವಿಚಾರ ಸಿಕ್ಕಾಪಟ್ಟೆ ಚರ್ಚೆಗೆ ಕೂಡ ಗ್ರಾಸವಾಗಿತ್ತು. ಬೆಂಗಳೂರಿನ ಬನಶಂಕರಿಯಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕ ಆಗಬೇಕು ಅಂತ ವಿಷ್ಣು ಫ್ಯಾಮಿಲಿ ಹೇಳ್ತಾ ಇದ್ರಂತೆ. ಆದ್ರೆ ಹಲವಾರು ಗೊಂದಲಗಳಿಂದ ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ಮಾರಕ ನಿರ್ಮಾಣ ಮಾಡಬೇಕು ಎಂಬ ನಿರ್ಧಾರ ಕೂಡ ಆಯ್ತು. ನಂತರ ತಿಳಿಯುತ್ತೆ ಈ ಒಂದು ಸ್ಥಳದಲ್ಲಿ ಜಾಗದ ವಿಚಾರದಲ್ಲಿ ತಕರಾರು ಇದೆ ಅನ್ನೋದು. ನಟ ಬಾಲಣ್ಣ ಅವರ ಫ್ಯಾಮಿಲಿ ಈ ಒಂದು ಜಾಗದ ಬಗ್ಗೆ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸುತ್ತೆ. ನಟ ಬಾಲಣ್ಣ ಅವರಿಗೆ ಸ್ಟುಡಿಯೋ ಆಗಬೇಕು ಎಂಬ ಆಸೆ ಇತ್ತಂತೆ. ಈ ಆ ಬಳಿಕ ಬಾಲಣ್ಣ ಅವರು ಈ ಒಂದು ಜಾಗವನ್ನ ಸೇಲ್ ಮಾಡೋಕೆ ನೋಡ್ತಾರೆ. ಇಷ್ಟೆಲ್ಲ ಆದ ಮೇಲೆ ಬಾಲಣ್ಣ ಅವರ ಮಗಳು ಗೀತಾ ಅವರು ಆಸ್ತಿ ಕೇಳೋಕೆ ಬರ್ತಾರೆ. ನಂತರ ಎರಡು ಎಕರೆ ಜಾಗವನ್ನ ಬಿಟ್ಟು ಕೊಡ್ತಾರೆ. ಅನಂತರ ಮೈಸೂರಿನಲ್ಲಿ ವಿಷ್ಣು ಸ್ಮಾರಕ ರೆಡಿಯಾಗುತ್ತೆ.
ಆದ್ರೂ ಅಭಿಮಾನಿಗಳು ಮಾತ್ರ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯ ಹತ್ತಿರವೇ ಬಂದು ಪೂಜಿಸ್ತಾ ಇರ್ತಾರೆ. ಇದೀಗ ವರ್ಷಗಳೇ ಕಳೆದ್ರೂ ಮತ್ತೆ ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿಯ ಮೇಲೆ ತಕರಾರು ಬಂದ್ಬಿಟ್ಟಿದೆ. ಬಾಲಣ್ಣ ಮೊಮ್ಮಗ ಕಾರ್ತಿಕ್ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿ ಖಾಸಗಿಯಾಗಿ ಒಂದು ಕಾಂಪ್ಲೆಕ್ಸ್ ಕಟ್ಟಬೇಕು ಎಂಬ ನಿರ್ಧಾರವನ್ನ ಮಾಡಿದ್ದಾರೆ. ಇನ್ನು ಈ ವಿಚಾರ ತಿಳಿದು ವಿಷ್ಣು ಅಭಿಮಾನಿಗಳ ಬಳಗ ಹತ್ತು ಗುಂಟೆ ಜಾಗವನ್ನ ಕೊಡಲಿ ಅಂತ ಅಭಿಮಾನಿಗಳು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಸ್ಮಾರಕದ ಒಳಗೆ ಹೋಗೋದಕ್ಕೆ ಅಭಿಮಾನಿಗಳಿಗೆ ಅವಕಾಶವನ್ನ ನೀಡ್ತಾ ಇಲ್ಲ. ಅಭಿಮಾನ್ ಸ್ಟುಡಿಯೋ ಒಳಗೆ ಇದ್ದ ಫ್ಲೆಕ್ಸ್ಗಳನ್ನ ಕಿತ್ತು ಹಾಕಲಾಗಿದ್ದು, ವಿಷ್ಣು ಸ್ಮಾರಕ ನೆಲಸಮ ಮಾಡಿದ್ದಲ್ಲಿ ಸಾಹಸ ಸಿಂಹನ ಫ್ಯಾನ್ಸ್ ರೊಚ್ಚಿಗೆದ್ದು ಧರಣಿ ಕೂರೋದು ಪಕ್ಕಾ ಆಗಿದೆ. ಲಕ್ಷಾಂತರ ಅಭಿಮಾನಿಗಳ ಮನಸ್ಸಲ್ಲಿ ನೆಲೆಸಿದಂತಹ ವಿಷ್ಣುವರ್ಧನ್ ಅವರ ಸ್ಮಾರಕ ಕೆಡವೋ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮುಕ್ತವಾಗಿ ತಿಳಿಸಬಹುದು.